ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ನಮ್ಮ ರಾಷ್ಟ್ರೀಯ ಲಾಂಛನಗಳು ಎಂಬ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ಅಭ್ಯಾಸ ಮಾಡೋಣ. ನಮ್ಮ ರಾಷ್ಟ್ರೀಯ ಲಾಂಛನಗಳು. ಪ್ರತಿಯೊಂದು ರಾಷ್ಟ್ರವೂ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಬಯಸುತ್ತದೆ. ಅದಕ್ಕಾಗಿಯೇ ತನ್ನದೇ ಆದ ಧ್ವಜ, ಗೀತೆ, ಪ್ರಾಣಿ, ಪಕ್ಷಿ, ಕ್ರೀಡೆ, ಫಲ, ಪುಷ್ಪ, ವೃಕ್ಷ ಮುಂತಾದವನ್ನು ವಿದ್ಯುಕ್ತವಾಗಿ ಗುರುತಿಸಿ ಪ್ರಚುರಪಡಿಸುತ್ತದೆ. ಇದರಂತೆಯೇ ಭಾರತದ ಗಣರಾಜ್ಯವು ಸಂವಿಧಾನಾತ್ಮಕವಾಗಿ ರಾಷ್ಟ್ರೀಯ ಲಾಂಛನಗಳನ್ನು ನಿರ್ಧರಿಸಿದೆ. ಭಾರತದ ರಾಷ್ಟ್ರಧ್ವಜ ಕೇಸರಿ, ಬಿಳಿ, ಹಸಿರು ಬಣ್ಣಗಳ ತ್ರಿವರ್ಣ ಧ್ವಜವೇ ಭಾರತದ ರಾಷ್ಟ್ರಧ್ವಜವಾಗಿದೆ. ಅದರ ಅಗಲ ಮತ್ತು ಉದ್ದದ ಪ್ರಮಾಣ ಎರಡು ಮೂರು. ನಡುವೆ ಕಡುನೀಲಿ ಬಣ್ಣದಲ್ಲಿ ಅಶೋಕ ಚಕ್ರವಿದೆ. ಕೇಸರಿ ಬಣ್ಣ ಸ್ಥೈರ್ಯ ತ್ಯಾಗಗಳನ್ನು, ಬಿಳಿಯ ಬಣ್ಣ ಸತ್ಯ ಶಾಂತಿಯನ್ನು, ಹಸಿರು ಬಣ್ಣ ಭರವಸೆ ಶೌರ್ಯ ಸಮೃದ್ಧಿಗಳನ್ನು ಸೂಚಿಸುತ್ತದೆ. ರಾಷ್ಟ್ರಧ್ವಜವನ್ನು ಏರಿಸುವ, ಇಳಿಸುವ, ಬಳಸುವ ಕ್ರಮಗಳನ್ನು ನಿಯಮಾವಳಿಗಳ ಮೂಲಕ ಸೂಚಿಸಲಾಗಿದೆ. ಭಾರತದ ರಾಷ್ಟ್ರಗೀತೆ ಗುರುದೇವ ರವೀಂದ್ರನಾಥ ಠಾಕೂರರು ಬಂಗಾಳಿಯಲ್ಲಿ ರಚಿಸಿದ ಜನಗಣಮನ ಎನ್ನುವ ದೀರ್ಘ ಕವಿತೆಯ ಕೆಲವು ಸಾಲುಗಳನ್ನು ನಮ್ಮ ರಾಷ್ಟ್ರಗೀತೆಯೆಂದು ಅಂಗೀಕರಿಸಲಾಗಿದೆ. ಬಂಕಿಮಚಂದ್ರ ಚಟರ್ಜಿಯವರ ವಂದೇ ಮಾತರಂ ಗೀತೆಯನ್ನು ಪ್ರಾರ್ಥನಾ ರೂಪದ ರಾಷ್ಟ್ರಗೀತೆಯನ್ನಾಗಿ ಒಪ್ಪಿಕೊಳ್ಳಲಾಗಿದೆ. ಈ ಗೀತೆಗಳನ್ನು ಹಾಡುವಾಗ ಸೂಕ್ತ ಗೌರವ ತೋರದಿದ್ದರೆ, ಅಡ್ಡಿಯನ್ನುಂಟು ಮಾಡಿದರೆ ಶಾಸನದ ಪ್ರಕಾರ ಶಿಕ್ಷಾರ್ಹ ಅಪರಾಧವೆನಿಸುತ್ತದೆ. ರಾಷ್ಟ್ರ ಲಾಂಛನ ತ್ರಿವರ್ಣ ಧ್ವಜದ ಬಿಳಿಯ ಪಟ್ಟೆಯ ನಡುವೆ ಕಡುನೀಲಿ ವರ್ಣದಲ್ಲಿರುವ ಅಶೋಕ ಚಕ್ರದ ಚಿಹ್ನೆಯೇ ಭಾರತದ ರಾಷ್ಟ್ರ ಲಾಂಛನವಾಗಿದೆ. ಸಾರನಾಥದಲ್ಲಿರುವ ಸ್ತಂಭದ ನೆತ್ತಿಯ ಮೇಲಿರುವ ಚಕ್ರದ ರೂಪವೇ ಈ ಲಾಂಛನ. ಈ ಚಕ್ರದಲ್ಲಿ ಇಪ್ಪತ್ನಾಲ್ಕು ಗೆರೆಗಳಿವೆ. ಈ ಚಕ್ರವನ್ನು ಧರ್ಮಚಕ್ರವೆಂದು ಕರೆಯುತ್ತಾರೆ. ರಾಷ್ಟ್ರಪ್ರಾಣಿ ಹುಲಿಯನ್ನು ರಾಷ್ಟ್ರಪ್ರಾಣಿ ಎಂದು ಅಂಗೀಕರಿಸಲಾಗಿದೆ. ಅದನ್ನು ರಕ್ಷಿಸಲು, ಸಂತಾನವನ್ನು ಬೆಳೆಸಲು ಹಲವು ಯೋಜನೆಗಳನ್ನು ರೂಪಿಸಲಾಗುತ್ತಿದೆ. ರಾಷ್ಟ್ರಪಕ್ಷಿ ತನ್ನ ಸೌಂದರ್ಯದಿಂದ ಕವಿ ಹಾಗೂ ಕಲಾವಿದರಿಗೆ ಸ್ಫೂರ್ತಿ ನೀಡುವ ಗಂಡು ನವಿಲನ್ನು ರಾಷ್ಟ್ರಪಕ್ಷಿಯೆಂದು ಗುರುತಿಸಲಾಗಿದೆ. ವಿವಿಧ ವರ್ಣಗಳಿಂದ ಕೂಡಿದ ಅದರ ಕತ್ತು, ಶರೀರ ಮತ್ತು ರೆಕ್ಕೆಗಳು ಹಾಗೂ ಕಣ್ಣುಳ್ಳ ನೀಳವಾದ ಗರಿಗಳು ಅತ್ಯಂತ ಆಕರ್ಷಕ. ಮೋಡ ಕವಿದಾಗ ಮಯೂರ ನೃತ್ಯ ಅತ್ಯದ್ಭುತ.
ರಾಷ್ಟ್ರೀಯ ಕ್ರೀಡೆ. ಭಾರತದ ರಾಷ್ಟ್ರೀಯ ಕ್ರೀಡೆ ಹಾಕಿ. ತೀವ್ರ ವೇಗದ ರೋಮಾಂಚಕ ಆಟವಿದು. ಹಾಕಿಯ ದಂಡಗಳನ್ನು ಹಿಡಿದು ಚೆಂಡನ್ನು ಹಿಡಿತದಲ್ಲಿಟ್ಟುಕೊಂಡು ಎದುರಾಳಿಯ ಕೈತಪ್ಪಿಸಿ ಗೋಲ್ ಹೊಡೆಯುವುದು ಈ ಆಟದ ವೈಶಿಷ್ಟ್ಯ. ಪ್ರತಿ ತಂಡದಲ್ಲಿ ಹನ್ನೊಂದು ಜನ ಆಟಗಾರರಿರುತ್ತಾರೆ. ಆಟದ ಅವಧಿ ಎಪ್ಪತ್ತು ನಿಮಿಷಗಳು. ರಾಷ್ಟ್ರಫಲ. ಅತ್ಯಂತ ರುಚಿಯಾದ ಜನಪ್ರಿಯ ಫಲವಾದ ಮಾವನ್ನು ರಾಷ್ಟ್ರಫಲವೆನ್ನಲಾಗಿದೆ. ಮಾವನ್ನು ಹಣ್ಣುಗಳ ರಾಜನೆಂದು ಕರೆಯಲಾಗುತ್ತದೆ. ರಾಷ್ಟ್ರಪುಷ್ಪ. ಕೆರೆ ಕೊಳಗಳಲ್ಲಿ ಬೆಳೆದು ಅರಳುವ ಕಮಲವೇ ನಮ್ಮ ರಾಷ್ಟ್ರೀಯ ಪುಷ್ಪ. ಇದಕ್ಕೆ ತಾವರೆ ಎನ್ನುವ ಹೆಸರೂ ಇದೆ. ಇದೊಂದು ಪವಿತ್ರ ಪುಷ್ಪವೆಂದು, ಲಕ್ಷ್ಮಿಯ ಆವಾಸ ಸ್ಥಾನವೆಂದು ಭಾರತೀಯರು ಭಾವಿಸುತ್ತಾರೆ. ರಾಷ್ಟ್ರೀಯ ವೃಕ್ಷ. ವಿಶಾಲವಾಗಿ ಎತ್ತರವಾಗಿ ಹರಡಿ ಬೆಳೆಯುವ, ಪ್ರಾಣಿ ಪಕ್ಷಿಗಳಿಗೆ ಆಸರೆ ನೀಡುವ, ರಂಬೆಗಳಿಂದ ಬಿಳಲುಗಳನ್ನು ಇಳಿಬಿಟ್ಟು ಆಧಾರ ಪಡೆಯುವ ಆಲದ ಮರವನ್ನು ನಮ್ಮ ರಾಷ್ಟ್ರೀಯ ವೃಕ್ಷವೆಂದು ಪರಿಗಣಿಸಲಾಗಿದೆ. ಇದು ನೆರಳನ್ನು ನೀಡುತ್ತದೆ. ಇದರ ಸೊಪ್ಪು ಆಡು, ಕುರಿ, ದನಕರುಗಳಿಗೆ ಒಳ್ಳೆಯ ಆಹಾರವೆನಿಸಿದೆ. ನಮ್ಮ ರಾಷ್ಟ್ರೀಯ ಲಾಂಛನಗಳನ್ನು ಗುರುತಿಸಬೇಕು, ಗೌರವಿಸಬೇಕು, ಉಳಿಸಿ ಬೆಳೆಸಲು ಪ್ರಯತ್ನಿಸಬೇಕು. ತಿಳಿಯದವರಿಗೆ ತಿಳಿಸಿ ಅವುಗಳ ಹಿರಿಮೆಯನ್ನು ಅರಿಯುವಂತೆ ನಾವು ಮಾಡಬೇಕು.